ಹುಮಾಯೂನ್ ಬರ್ತಾ ಹೋಗೋಣ. ಸೊ ಇಲ್ಲಿ ನೋಡ್ತಾ ಹೋಗಿ ಮುಘಲ್ ಎಂಪೈರ್ ಎಷ್ಟು ದೊಡ್ಡದಿತ್ತು ಅಂತೇಳಿ ಇದನ್ನು ಕ್ವಶನ್ ಕೇಳ್ತಾ ಹೋಗ್ತಾರೆ. ಸೊ ಅತ್ಯಂತ ತುಂಬಾ ವಾಸ್ಟ್ ಏರಿಯಾವನ್ನ ರೂಲ್ ಮಾಡಿದ್ ಯಾರಂದ್ರೆ ಔರಂಗಜೇಬ್. ಓಕೆ, ಮುಘಲ್ ಅಲ್ಲಿ. ಸೊ ನೋಡ್ತಾ ಹೋಗಿ ಇದಿಷ್ಟು ಪಾರ್ಟ್ ಏನಿದೆ ಈ ಯೆಲ್ಲೋ ಕಲರ್ ಅಂತ ಏನ್ ಕರಿತಾ ಹೋಗ್ತೀವಿ, ಇದು ಯಾರ ಕಾಲದಲ್ಲಿ ಇತ್ತಿದು? ಡ್ಯೂರಿಂಗ್ the period of ನಮ್ಮ ಬಾಬರ್ ಕಾಲದಲ್ಲಿ. ಬಾಬರ್ ಆದ್ಮೇಲೆ ನೋಡ್ತಾ ಹೋಗಿ ಸಿಕ್ಸ್ಟೀನ್ ಜೀರೋ ಫೈವ್ ಅಂತಂದ್ರೆ ಡ್ಯೂರಿಂಗ್ ಅಕ್ಬರ್ ಪೀರಿಯಡ್ ಅಲ್ಲಿ. ಅಕ್ಬರ್ ಪೀರಿಯಡ್ ಅಲ್ಲಿ ಇದಿಷ್ಟು ಆಡ್ ಆಗ್ತಾ ಹೋಗುತ್ತೆ. ಈ ಪಾರ್ಟ್ ಏನಿದೆ ಇದು ಆಡ್ ಆಗ್ತಾ ಹೋಯ್ತು ಇದಕ್ಕೆ. ನೆಕ್ಸ್ಟ್ ಇದೇನಿದೆ ಈ ಪಾರ್ಟ್ ಏನಿದೆ ಇದು ಯಾರ ಕಾಲದಲ್ಲಿ ಆಡ್ ಆಯ್ತು ಅಂತ ಕೇಳಿದ್ರೆ during the period of Aurangzeb. ಅಂದ್ರೆ ಇಷ್ಟು ವಾಸ್ಟ್ ಎಂಪೈರ್ ಇದ್ದಿದ್ದು ಔರಂಗಜೇಬ್ ಕಾಲದಲ್ಲಿ, ಆಮೇಲೆ ಡಿಕ್ಲೈನ್ ಆಗ್ತಾ ಹೋಗುತ್ತೆ. ಓಕೆ, ಬಾಬರ್ ಇದ್ದಾಗ ಇಷ್ಟೇ ಇತ್ತದು, ಒಂದಿದ ಗಂಗಾ ಯಮುನಾ ಪ್ಲೇನ್ ಇದೆ ಇಲ್ಲಿತ್ತು. ನೆಕ್ಸ್ಟ್ ಇಲ್ಲಿ ಡೆಕ್ಕನ್ ಪೆನಿನ್ಸುಲಾ ಯಾರು ಬರ್ತಾ ಹೋಗ್ತಾರ? ನಮ್ಗೆ ಅಕ್ಬರ್ ಬರ್ತಾ ಹೋಗ್ತಾನ ಬೆಂಗಾಲ್ವರೆಗೂ. ನೆಕ್ಸ್ಟ್ ಇಲ್ಲಿ ನೋಡ್ತಾ ಹೋಗಿ ಇಲ್ಲಿ ಯಾರು ಆಳ್ತಾ ಇದ್ರು? ಸೊ ಇದನ್ನ ಯಾರು ಕಂಟ್ರೋಲ್ ಮಾಡ್ತಾ ಹೋಗ್ತಾರೆ ಈಗ? ಔರಂಗಜೇಬ್. That means ಅತ್ಯಂತ ವಾಸ್ಟ್ ಏರಿಯಾ ಇದ್ದಿದ್ದು ಔರಂಗಜೇಬ್ ಕಾಲದಲ್ಲಿ, ಅದಕ್ಕೆ ಮ್ಯಾಪ್ ಹಾಕಿರುವಂತದ್ದು. ಓಕೆ, ಸಿಂಪಲ್ ಆಗಿದೆಯಾ? ನೆಕ್ಸ್ಟ್ ನೋಡ್ತಾ ಹೋಗ್ತೀವಿ, ಇಲ್ಲಿ ಬಂದಾಗ ಹುಮಾಯೂನ್ ಅಂತೇಳಿ. What exactly his birth name ಏನು? Humayun birth name, his birth name is Nasiruddin Muhammad. Nasiruddin Muhammad. After coming to the power he he took the title called Humayun. Humayun ಅಂತ ಒಂದು ಬಿರುದು ತಗೊಳ್ತಾ ಹೋಗ್ತಾನೆ. ಸೊ ಈ ರೂಲ್ ಫ್ರಮ್ ಇವನು ಎರಡು ಫೇಸ್ ಅಲ್ಲಿ ರೂಲ್ ಮಾಡ್ತಾನ, ಎರಡು ಹಂತಗಳಲ್ಲಿ ರೂಲ್ ಮಾಡ್ತಾ ಹೋದ. One is from fifteen thirty to fifteen forty, ಇನ್ನೊಂದು fifteen fifty five to fifty six. ಅಂದ್ರೆ ಇಲ್ಲಿ ಟೆನ್ ಇಯರ್ಸ್ ರೂಲ್ ಮಾಡ್ದ, ಇಲ್ಲಿ ಜಸ್ಟ್ ಏಟ್ ಮಂತ್ಸ್ ರೂಲ್ ಮಾಡ್ತಾನೆ. ನಡುಮಧ್ಯೆ ಫಿಫ್ಟೀನ್ ಇಯರ್ಸ್ ಗ್ಯಾಪ್ ಇದೆ, is a gap of fifteen years. ಇಲ್ಲಿ ಶೇರ್ಷಾ ಸೂರಿ ಅಂತ ಒಬ್ಬ ರೂಲ್ ಮಾಡ್ತಾ ಹೋಗ್ತಾನೆ, ಹಾಗಾಗಿ ಅಲ್ಲಿ ಗ್ಯಾಪ್ ಇದೆ. ಕೆಲವೊಬ್ರು ಏನ್ ಮಾಡ್ತಾ ಹೋಗ್ತಾರ, ಕ್ಲಾಸ್ ಮಾಡ್ಬೇಕಾದ್ರೆ ಶೇರ್ಷಾ ಸೂರಿ ಸಪರೇಟ್ ಚಾಪ್ಟರ್ ಮಾಡಲ್ಲ, ಇದ್ರ ಜೊತೆಗೆ ಆಡ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಬಟ್ ನಾನು ಅದ್ ಮಾಡ್ಲಿಕ್ಕೆ ರೆಡಿ ಇಲ್ಲ. ಏನಕ್ಕೆ ಅಂದ್ರೆ ಕೆಲವೊಂದ್ ಟೈಮು ಶೇರ್ಷಾ ಸೂರಿ ಮೇಲೆ ಕ್ವಶನ್ಸ್ ಬರ್ತಾ ಹೋಗ್ತಾವ, ಅವಾಗ ಕನ್ಫ್ಯೂಷನ್ ಆಗಿ ಅದನ್ನ ಅವ್ನ್ ತಗೊಂಡು ಮುಗಲ್ಸಿ ಹಾಕಿ, ಮುಗಲ್ಸ್ ತಗೊಂಡೋಗಿ ಇವನೇ ಹಾಕಿ ಹಾಳು ಮಾಡ್ಕೊಳ್ತೀರ. ಹಾಗೆ ಅದನ್ನೇ ಸಪರೇಟ್ ಚಾಪ್ಟರ್ ಮಾಡೋಣ ಈ ಫಿಫ್ಟೀನ್ ಇಯರ್ಸ್ ರೂಲ್ ನ. ಓಕೆ, ನೆಕ್ಸ್ಟ್ ಚಾಪ್ಟರ್ ಅದೇ ಟ್ವೆಂಟಿ ಮಿನಿಟ್ಸ್ ಚಾಪ್ಟರ್ನಲ್ಲ, that is fifteen years rule ಅದು. ಓಕೆ, ಸೊ ಹಾಗೆ ನೋಡ್ತಾ ಹೋಗಿ ಹುಮಾಯೂನ್ ಅಂದ್ರೆ ಏನು? What exactly the meaning of Humayun? Humayun ಅಂದ್ರೆ ಲಕ್ಕಿ ಫೆಲೋ ಅಂತ, ಅದೃಷ್ಟವಂತ ಅಂತ, ಅದೃಷ್ಟವಂತ ಅಂತ ಅರ್ಥ. ಬಾಬರ್ ಅಂದ್ರೆ ಹುಲಿ, ಟೈಗರ್. ಇದು ಹುಮಾಯೂನ್ ಅಂದ್ರೆ ಅದೃಷ್ಟವಂತ. ಇದನ್ನ ಈ ತರನು ಕೇಳ್ತಾರ, ಅತ್ಯಂತ ದುರಾದೃಷ್ಟವಂತ ರಾಜ ಯಾರು ಮುಘಲ್ಸ್ ಅಂದ್ರೆ ಇವನೇ. ಮೋಸ್ಟ್ ಅನ್ಲಕ್ಕಿಯೆಸ್ಟ್ ಕಿಂಗ್ ಯಾರು ಅಂತ ಕೇಳಿದ್ರೆ that is ಇವನೇ. ಏನಕ್ಕೆ ಅಂದ್ರೆ ಇವನಿಗಿದ್ದಂತ ಅಣ್ಣ ತಮ್ಮದಿರು ಯಾರಿಗಿರ್ಬಾರ್ದು, ಎಲ್ಲ ವಿರೋಧಿಗಳೇ ಇವನಿಗೆ. ಅಂಡ್ ಈ ಹದಿನೈದು ವರ್ಷ ಎಕ್ಸೈಲ್, ಬೀದಿ ಬೀದಿ ತಿರುಗ್ತಾನೆ ಇವನು ಜೀವ ಉಳಿಸ್ಕೊಳ್ಲಿಕ್ಕೆ ರಾಜ್ಯಕ್ಕೋಸ್ಕರ. ಈ ಸಮಯದಲ್ಲಿ ಯಾರೋ ಸಪೋರ್ಟಿಗೆ ಬರೋದಿಲ್ಲ ಅವನಿಗೆ, ಹಾಗಾಗಿ ಅನ್ಲಕ್ಕಿಯೆಸ್ಟ್ ಫೆಲೋ ಅಂತ ಕರಿತೀವಿ ಇವನು. Okay, so this is a concept. ಅವ್ರು ನೋಡ್ತಾ ಹೋಗಿ his sister, ಇವನಿಗೊಬ್ಳು ಸಹೋದರಿ ಇದ್ಲು ಗುಲ್ಬದನ್ ಬೇಗಂ ಅಂತ, that is daughter of the Babur. So she wrote a book called Humayun Nama in Persian language. Persian was the official language. Humayun Nama, Humayun ಅಂದ್ರೆ ಹುಮಾಯೂನ್, ನಾಮ ಅಂದ್ರೆ ಹೆಸರು ಅಂತ, ಮೀನ್ ನೇಮ್ ಅಂತೇಳಿ. ಬಟ್ ನೇಮ್ ಅಂತ ತಗೊಳ್ಳೋದ ಹಿಸ್ಟ್ರಿ ಆಫ್ ಹುಮಾಯೂನ್ ಅಂತ, ಹುಮಾಯೂನನ ಇತಿಹಾಸ ಈ ಬುಕ್ ಹೇಳ್ತಾ ಹೋಗುತ್ತೆ Humayun Nama. It was written by Gulbadan Begum. Begum ಅಂದ್ರೆ ಏನು? ರಾಣಿ ಅಂತ ಅರ್ಥ. ಬೇಗಂ is queen ಅಂತ.
Okay, Gulbadan Begum. So in his life time he fought four important battles. ನಾಲ್ಕು ಇಂಪಾರ್ಟೆಂಟ್ ಕದನಗಳನ್ನ ಆಡ್ತಾ ಹೋಗ್ತಾನ, ನೋಡ್ತಾ ಹೋಗೋಣ ಇಲ್ಲಿ ಬರುವಂತದ್ದು. First one in fifteen thirty eight. So in the battle of Chunar he defeated Sher Shah Sur or Suri and pardoned Sur. ಅಂದ್ರೆ ಚುನಾರ್ ಕದನ ಅಂತ ಆಗ್ತಾ ಹೋಯ್ತು ಹದಿನೈದು ನೂರ ಮೂವತ್ತೆಂಟರಲ್ಲಿ. ಇದ್ರಲ್ಲಿ ಯಾರನ್ನ ಸೋಲಿಸ್ತಾ ಹೋದ ಈಗ? He defeated Sher Shah Sur. But in ಜೀವನದಲ್ಲಿ he committed a biggest mistake. ಏನಂದ್ರೆ ಅವನಿಗೆ ಕ್ಷಮೆ ಕೊಟ್ಬಿಡ್ತಾನೆ, ಆಯ್ತಪ್ಪ ಸೋತಿದೆಯಲ್ಲ ಇರ್ಲಿ ಬಿಡು, ಬಿಟ್ಟಿದ್ದೀನಿ ನಿನ್ನ ಅಂತೇಳಿ. ಸೊ ನೆಕ್ಸ್ಟ್ ಅವ್ನು ಬಿಡೋದಿಲ್ಲ, ನೆಕ್ಸ್ಟ್ ಅವ್ನು ಬರ್ತಾನೆ ವಾಪಸ್ ತಿರುಗಿ. So it was the biggest mistake committed by Humayun. Next ಏನ್ ಮಾಡ್ತಾ ಹೋದ್ರು, in the year fifteen thirty nine battle of Chausa held. So in this battle Suri, that is Sher Shah Suri, defeated Humayun. Humayun ಸೋಲಿಸ್ದ ಹೋದ. And this Humayun escape from the battle field, ಓಡೋಗ್ಬಿಡ್ತಾನೆ ನೀವು ತಪ್ಸ್ಕೊಂಡು. ಸೊ ಇಲ್ಲಿ ಸುಮ್ಮನೆ ಇದ್ದ. ಸೊ ಇನ್ನು ಆಗ್ರಾದಿಂದ ಆಳ್ತೀಯನೀಗ ಯಾರು ಆಳ್ತಾ ಇದ್ರು? ಹುಮಾಯೂನ್. ಬಟ್ ನೆಕ್ಸ್ಟ್ ಬರ್ತಾ ಹೋಗ್ತಾನೆ, ಮತ್ತೆ ಬರ್ತಾನೆ ಸೂರಿ ಬರ್ತಾ ಹೋಗ್ತಾನೆ ಫಿಫ್ಟೀನ್ ಫಾರ್ಟಿಯಲ್ಲಿ. So in the battle of Bilgram ಮತ್ತು ಕನೋಜ್ ಅಲ್ಲಿ ಹುಮಾಯೂನ್ ಲಾಸ್ಟ್ the battle, ಇಲ್ಲಿ ಸೋಲ್ತಾ ಹೋದ. ಈಗ Sher Shah Sur conquered the Agra, Agra ಕಿತ್ಕೊಂಡ. That means he conquered or annexed the Mughal empire from the Humayun. Humayun ಇಂದ ಏನ್ ಕಿತ್ಕೊಂಡ ಈಗ ಅವನು? ಸೊ ಆಗ್ರಾ ಕಿತ್ಕೊಂಡ. That means ಈಗ ಅವನಿಗೆ ಏನಿಲ್ಲ, ಈಗ he don't have kingdom. ಯಾರ ಹತ್ರ ಇಲ್ಲ ಈಗ? ಹುಮಾಯೂನ್ ಹತ್ರ ಇಲ್ಲ. ಸೊ ಫಸ್ಟ್ ಟೈಮ್ ಕಿತ್ಕೊಂಡಿರೋದಿಲ್ಲ, ಬಟ್ ಸೆಕೆಂಡ್ ಟೈಮ್ ಬಿಲ್ಗ್ರಾಮ್ ಅಲ್ಲಿ he lost the battle. Suri captured the Humayun's kingdom. Now he became shelterless. ಅಂದ್ರೆ ಇನ್ನು ಯಾವುದೇ ಇದಿಲ್ಲ, ಆಶ್ರಯ ಇಲ್ಲ ಈಗ. So he started you know looking for some shelter, asylum. So ಇಲ್ಲಿ ನೋಡ್ತಾ ಹೋಗಿ ಹಾಗಾದ್ರೆ ಏನಾಗ್ತಾ ಹೋಯ್ತು ಅಂತ. So during this time, during this juncture, so Rana Prasad, a Rajput king of the Amarkot, gave shelter to Humayun. ಯಾಕಂದ್ರೆ ಕಿಂಗ್ಡಮ್ ಯಾರು ಯಾರ ಹತ್ರ ಇದೆ ಈಗ? ಶೇರ್ಷಾ ಸೂರಿ ಹತ್ರ. ಸೊ ಈಗ ಅವನಿಗೆ ಆಶ್ರಯ ಬೇಕು. ಈ ಆಶ್ರಯ ಕೊಡೋದು ಯಾರು ಅಂದ್ರೆ ಅಮರ್ಕೋಟ್ನ ಒಬ್ಬ ರಾಜ ಬರ್ತಾ ಹೋಗ್ತಾನೆ, ರಾಣಾ ಪ್ರಸಾದ್ ಅಂತ. Rana Prasad, he gave the shelter to Humayun and his wife. Okay, during this time when he was in Amarkot, ಇವನ್ ಅಮರ್ಕೋಟ್ ಅಲ್ಲಿ ಇದ್ದಾಗ, ಸೊ ಇವನ್ ಹೆಂಡತಿ ಒಂದ್ ಮಗುಗೆ ಇದ್ ಕೊಡ್ತಾ ಹೋದ್ಲು. ಏನ್ ಕೊಡ್ತಾ ಹೋದ್ಲು ಇಲ್ಲಿ? ಜನ್ಮ ಕೊಡ್ತಾ ಹೋದ್ಲು. That is in the year fifteen forty two Akbar born to Humayun and Hamida Banu Begum at Amarkot. ಅವನ ಹೆಂಡತಿ ಹೆಸರು ಹಮೀದಾ ಬಾನು ಬೇಗಂ. ಸೊ ಇವರಿಬ್ಬರಿಗೆ ಅಮರ್ಕೋಟಲ್ಲಿ ಒಂದ್ ಮಗು ಹುಡ್ತಾ ಹೋಗುತ್ತೆ, ಯಾರದು? ಅಕ್ಬರ್. ಈಗ ಟ್ರಬಲ್ ಸ್ಟಾರ್ಟ್ ಆಗ್ತಾ ಹೋಯ್ತು. ಇಲ್ಲಿವರೆಗೂ ಶೆಲ್ಟರ್ ಅಲ್ಲಿ ಇದ್ದ ಟೂ ಇಯರ್ಸ್. ಈಗ ಸೂರಿ ಏನ್ ಮಾಡ್ತೀಯ ಅಂದ್ರೆ he is putting lot of pressure on the Indian rulers. ಏನಂತ ಪ್ರೆಷರ್ ಆಗ್ತೀಯ ಅಂದ್ರೆ ಯಾರು ಸಹಿತ ಹುಮಾಯೂನಿಗೆ ಆಶ್ರಯ ಕೊಡಬಾರ್ದು ಅಂತೇಳಿ. If someone is giving shelter then I am going to capture your kingdom, ನಿಮ್ ಕಿತ್ಕೊಳ್ತೀನಿ ರಾಜ್ಯವನ್ನು ಅಂತ. ಸೊ ಇದು ರಾಣಾ ಪ್ರಸಾದ್ ಅಮರ್ಕೋಟ್ನ ಚಿಕ್ಕ ರಾಜ. ಟೂ ಇಯರ್ಸ್ ಅಂತ ಕೊಟ್ಟಿಯಾನ, ಶೆಲ್ಟರ್ ಕೊಟ್ಟಿಯಾನ two through two to three years. ಈಗ ಕೊಡ್ಲಿಕ್ಕೆ ಆಗಲ್ಲ, ಎಷ್ಟು ದಿವಸ ಅಂತ ಕೊಡಿದಾಗ ಹೊರಗಡೆ ಪ್ರೆಷರ್ ಇದೆ. ಅದಕ್ಕೆ ಹೇಳ್ತಾವೆ ನೋಡಪ್ಪ ನನ್ನ ಕೈಲಾದಷ್ಟು ನಾ ಕೊಟ್ಟಿದ್ದೀನಿ, do one thing, so look into some other area ಅಂತ. So during this juncture, so ನೋಡ್ತಾ ಹೋಗಿ ಲೇಟರ್, ಸೊ ಇದು ಇದಾದ್ಮೇಲೆ ದಿಸ್ ಈ ವ್ಯಕ್ತಿ ಏನ್ ಮಾಡ್ತಾ ಹೋದ, so when he giving he is putting lot of pressure, ಯಾರು? That is Sher Shah Suri. This fellow left India and he went to Iran. ಇರಾನಿಗೆ ಹೋಗ್ತಾನೆ ಯಾರು? Humayun. Humayun. When he went to Iran, the king of Iran, that is Shah Tahmasp of Safavid dynasty, Safavid dynasty king ಯಾರು? Shah Tahmasp. So he gave shelter to Humayun. Humayun ಇಲ್ಲಿ ನಿಮಗೆ ಆಶ್ರಯ, ನೀ ಇರಪ್ಪ ಇಲ್ಲಿ ಸ್ವಲ್ಪ ವರ್ಷ ಆಯ್ತು, ನಾನು ನಿಂಗೆ ಆಶ್ರಯ ಕೊಡ್ತೀಯ ಅಂತ. And later in the year fifteen fifty five, ಹದಿನೈದು ನೂರ ಐವತ್ತೈದರಲ್ಲಿ, so he also helped this Humayun by sending his army during in the battle of Sirhind. Sirhind ಅಂತ ಒಂದು ಬ್ಯಾಟಲ್ ಆಗ್ತಾ ಹೋಗುತ್ತೆ ಫಿಫ್ಟೀನ್ ಫಿಫ್ಟಿ ಫೈವ್ ಅಲ್ಲಿ. ತನ್ನ ಸೇನೆನ ಕಟ್ಕೊಳ್ಳೋ, ನೀವು ಹೋಗ್ಬಿಟ್ಟು ಯುದ್ಧ ಮಾಡೋ, ನಿನ್ ರಾಜನ ಕಿತ್ಕೋ ಅಂತೇಳಿ. This is a story. So ಇಲ್ಲಿ ಬಂದಾಗ ನೋಡ್ತಾ ಹೋಗಿ, in fifteen fifty five the battle of Sirhind held between the Humayun and Sikandar Shah Sikandar Sur Sikandar Sur ಅಂತ ಕರಿತಾ ಹೋಗ್ತೀವಿ, was a grandson of the Sher Shah Sur. ಇವನು ವಾಪಸ್ ಬರ್ತಾನೆ ಈಗ ಇಂಡಿಯಾಕ್ಕೆ ಫಿಫ್ಟೀನ್ ಫಿಫ್ಟಿ ಫೈವ್ ಅಲ್ಲಿ. ಯಾರ ಸೇನೆ ಇಟ್ಕೊಂಡು ಈಗ ಮಿಲಿಟರಿ ಇಟ್ಕೊಂಡು ಇರಾನ್ ಶಾ ತಮ್ಸಬ್ ಸೇನೆ ತಗೊಂಡು ಬಂದಾಗ ಇವನಿಗೆ ಶೇರ್ ಶಾ ತೀರ್ಕೊಂಡಿರ್ತಾನೆ. ಇಲ್ಲಿ ಶೇರ್ ಶಾ ಇಲ್ಲ, ಅವ್ನ ಮಗ ಒಬ್ನ ಇಸ್ಲಾಂ ಶಾ ಸೂರ್ ಅಂತ ಅವನು ತೀರ್ಕೊಂಡಿರ್ತಾನೆ. ಈಗ ಶೇರ್ ಶಾ ಸೂರಿಯ ಮೊಮ್ಮಗ ಅಧಿಕಾರಕ್ಕೆ ಬಂದಿರ್ತಾನೆ, ಯಾರದು? ಸಿಕಂದರ್ ಸೂರ್ ಅಂತ. So he defeated Sikandar Sur and he killed Sikandar Sur in the battle of Sirhind and he retrieved his empire. ಈಗ ತನ್ನ ರಾಜ್ಯವನ್ನ ಕಿತ್ಕೊಂಡ, ರಿಟ್ರೈವ್ಡ್ ಎಂಪೈರ್ ಕಿತ್ಕೊಂಡ. ಸೊ ಇಲ್ಲಿ ನೋಡ್ತಾ ಹೋಗಿ ಡ್ಯೂರಿಂಗ್ this time, so ಈಗ ಫಿಫ್ಟೀನ್ ಫಿಫ್ಟಿ ಫೈವ್ ಕಿತ್ಕೊಂಡ ಕಿತ್ಕೊಂಡ ಈಗ ರಾಜ್ಯವನ್ನು ಆಳ್ಬೇಕು. He want to rule, but within eight months he died. In the sense fifteen fifty six ಅಲ್ಲಿ ತೀರ್ಕೊಂಡ. ಯಾವ ರೀತಿ ಅಂತಂದ್ರೆ eight months after this battle, while he was in his library, library ಇದ್ದ ಮೆಟ್ಲಿಂದ ಬಿದ್ಬಿಟ್ಟು ತೀರ್ಕೊಳ್ತಾನೆ. So he died. Okay, so fell down from the staircase and died. So when he was in staircase, ಇಲ್ಲಿ ತೀರ್ಕೊಂಡಾಗ, ಸೊ ತೀರ್ಕೊಂಡಾಗ ಇವನ್ ಮಗ ಒಬ್ನಿರ್ತಾನೆ, ಯಾರು? ಅಕ್ಬರ್. ಅಕ್ಬರ್. ಸೊ ಈ ಅಕ್ಬರ್ ಏನಾಗಿದ್ದ ಅಂದ್ರೆ, he was a governor. ಇವನೊಬ್ಬ ಗವರ್ನರ್ ಮಾಡಿ ಹಾಕಿದ್ದ ಇಲ್ಲಿಗೆ ಪಂಜಾಬ್, ಕಳನೂರ್ ಅಂತ ಒಂದು ಊರ್ ಬರ್ತಾ ಹೋಗುತ್ತೆ ಪಂಜಾಬ್ ಅಲ್ಲಿ. ಅಲ್ಲಿಗೆ ಏನ್ ಮಾಡ್ದ ಇದ್ದವನು? ಗವರ್ನರ್ ಮಾಡಿ, ನೀ ಗವರ್ನರ್ ಆಗಿರುವಂತ. ಅಲ್ಲಿ ಹನ್ನೆರಡು ವರ್ಷ ಅವನಿಗೆ, ಹದಿಮೂರು ವರ್ಷ ಆರು ತಿಂಗಳು ಎಂಟು ತಿಂಗಳು ಆಗಿರುತ್ತೆ ಯಾರಿಗೆ? ಅಕ್ಬರ್ಗೆ. He was a governor of the Kalanaur. So ಈಗ ನ್ಯೂಸ್ ಬರ್ತಾ ಹೋಯ್ತು ಅವ್ರ ಅಪ್ಪ ತೀರ್ಕೊಂಡ ಅಂತ. So this Akbar was ruling with the help of one of the guardian called Bairam Khan. ಯಾಕೆ ಚಿಕ್ಕ ಹುಡುಗ ಎಲ್ಲ ಆಳ್ತಾನೆ. ಸೊ ಅವನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಒಬ್ಬನಿದ್ದ ಗಾಡಿ ಗವರ್ನರ್ ಆಗಿ, ಯಾರಿದ್ರು? ಭೈರಮ್ ಖಾನ್ ಅಂತ. ಸೊ ಭೈರಮ್ ಖಾನ್ ಅಂತ ಏನ್ ಕರಿತಾ ಹೋಗ್ತೀವಿ, ಈ ಬೈರಮ್ ಖಾನ್ ಸಹಾಯ ತಗೊಂಡು ಈಗ ಯಾರು ಆಳ್ತೀಯಾರಲ್ಲಿ? ಅಕ್ಬರ್ ಆಳ್ತೀಯ, ಅಲ್ಲಿ ಕಳನೂರಲ್ಲಿ ಆಳ್ತೀಯ. So when he was in Kalanaur, Akbar, he got the news that his father is no more. So during this time, ತಕ್ಷಣ ಈ ನ್ಯೂಸ್ ಗೊತ್ತಾದ ತಕ್ಷಣ, ಸೊ ಇಲ್ಲಿ ಏನ್ ಮಾಡ್ತಾ ಹೋದ Bairam Khan, suddenly he he came up with the coronation ceremony. So after hearing the death of this fellow, ಯಾರು ತೀರ್ಕೊಂಡಿದ್ದು? ಹುಮಾಯೂನ್ ತೀರ್ಕೊಂಡಿದ್ದು ಗೊತ್ತಾದ ತಕ್ಷಣ Akbar was coronated immediately at Kalanaur. ತಕ್ಷಣ ಇಮಿಡಿಯೇಟ್ ಅವನಿಗೆ ಕಳನೂರಲ್ಲಿ ಏನ್ ಮಾಡ್ತಾ ಹೋದ ಈಗ? ಪಟ್ಟಾಭಿಷೇಕ ಮಾಡ್ತಾ ಹೋದ. ಮಾಡ್ಬಿಟ್ಟು ಈಗ ಇವನ್ ಕರ್ಕೊಂಡ್ ಬರ್ತಾನೆ Bairam Khan came to march march towards Agra, ಅವ್ರ ಕ್ಯಾಪಿಟಲ್ ಸಿಟಿ ಕಡೆ ಬರ್ತಾನೆ ಅಲಾಂಗ್ ವಿತ್ the this fellow. ಯಾರ್ ಯಾರ ಜೊತೆಗೆ? ನಮ್ಮ ಅಕ್ಬರ್ ಜೊತೆಗೆ. ಏನಕ್ಕೆ ಅಲ್ಲೇ ಪಟ್ಟಾಭಿಷೇಕ ಮಾಡ್ದ ಅಂದ್ರೆ ಅವನಿಗೆ ಒಂದು ಹೆದರಿಕೆ ಇದೆ, ಇಲ್ಲಿ ಪಟ್ಟಾಭಿಷೇಕ ಮಾಡಿ ನಾಳೆ ಇನ್ನೊಬ್ರು ಯಾರೋ ಬಂದ್ಬಿಟ್ಟು ರಾಜ ಕೂತ್ಕೊಳ್ತಾರೆ ಅಂತ.
ಸೊ ಅದಕ್ಕೆ ಅಲ್ಲಿ ಮಾಡ್ತಾ ಹೋಗ್ತಾನೆ. ಹ್ಞೂ, ಎಲ್ಲಾ ಮುಘಲ್ ರಾಜರುಗಳು ಪಟ್ಟಾಭಿಷೇಕ ಆಗೋದು ಅವ್ರ ಕ್ಯಾಪಿಟಲ್ ಸಿಟಿಯಲ್ಲೇ, ಬಟ್ ಇವನು ಒಬ್ಬನೇ ಮಾತ್ರ ಹೊರಗಡೆ ಆಗುತ್ತೆ ಅಕ್ಬರ್ಗೆ, because of the conditions. ಈ ಕಂಡೀಷನ್ಸ್ ಇಂದ ಈ ತರ ಆಯ್ತು, ಆಗ್ತಾ ಹೋಯ್ತು ಅಂತ ಹೇಳ್ತಾ ಹೋಗ್ತೀವಿ. This is the concept. ಇಲ್ಲಿ ಬಂದ ನೋಡ್ತಾ ಹೋಗಿ, ಈ ಪಾರ್ಟಿ ಬಂದಾಗ ವಾಪಸ್ ಬರೋಣ. ಈ ಬ್ಯಾಟಲ್ ಆಫ್ ಪಾನಿಪತ್ ಆಮೇಲೆ ನೋಡ್ತಾ ಹೋಗೋಣ. ಸೊ ಇದು ಹುಮಾಯೂನ್ ಹುಮಾಯೂನ್ಗೆ ಏನಿದು ಅವ್ನ ಹೆಂಡತಿ ಇದ್ಲಲ್ಲ, ಸೊ ಅಲ್ಲಿ ನೋಡ್ಸೋದು ಇಲ್ಲ ಅನ್ಕೊಂತೀನಿ. Humayun's Humayun's wife Hamida Banu Begum, she built tomb for the Humayun, Humayun's tomb ಎಲ್ಲಿ? ಇನ್ ಡೆಲ್ಲಿ. ಸೊ ಹುಮಾಯೂನನ ಒಂದು ಸಮಾಧಿಯನ್ನ ಯಾರು ನಿರ್ಮಾಣ ಮಾಡ್ತಾ ಹೋದ್ರು? ಅವನ ಮಡದಿಯಾದಂತಹ Hamida Banu Begum, his widow wife Hamida Banu Begum built tomb for Humayun at Delhi. ಎಲ್ಲಿ ಎಲ್ಲಿ ನಿರ್ಮಾಣ ಮಾಡಿದ ಅದನ್ನ? ಡೆಲ್ಲಿ ಒಳಗೆ. ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟ್. ಇದು sir UNESCO world heritage site ಅಂತ ಕರಿತಾ ಹೋಗ್ತೀವಿ. Okay, one of the important thing this is the Humayun's tomb ಅಂತ ಕರಿತಾ ಹೋಗ್ತೀವಿ, ಡೆಲ್ಲಿಯಲ್ಲಿ ಇರುವಂತದ್ದು. ಸೊ ಇಲ್ಲಿ ಬಂದ ನೋಡ್ತಾ ಹೋಗಿ, so when he was in Shah Tahmasp, so sorry Iran ಅಲ್ಲಿ ಇದ್ದಾಗ ಇರಾನ್ ಕಿಂಗ್ ಅಂತ ಈಗ Safavid dynasty, they are actually ಬಂದ್ಬಿಟ್ಟು Shia, they are Shia. Iran ಈಗಲೂ ಸಹಿತ ಶಿಯಾ ಕಂಟ್ರಿ, ಅದು ಶಿಯಾ ಕಂಟ್ರಿ. ಸೊ ಶಿಯಾ ಯಾರು? ಇವನು. ಸೊ ಬಟ್ ನಮ್ ಹುಮಾಯೂನ್ ಯಾವ ಪನ್ ಸೆಕ್ಟ್ ಅಂತ ಕೇಳಿದ್ರೆ ಸುನ್ನಿ, ಇವ ಸುನ್ನಿ. ಸೊ ಸುನ್ನಿ ಮತ್ತೆ ಶಿಯಾ ಎರಡು ಇದಾವಲ್ವಾ. ಸೊ ಶಿಯಾ ಇರ್ತಾನೆ, ಬಟ್ he forced, ಇವನೇನ್ ಮಾಡ್ತಾ ಹೋದ, ಶಾ ತಮ್ಸಪ್ ಏನ್ ಮಾಡ್ತಾನ ಅಂದ್ರೆ, ಸೊ ತುಂಬಾ ಪ್ರೆಷರ್ ಆಗ್ತಾನೆ. ಯಾರಿಗೆ ಪ್ರೆಷರ್ ಆಗ್ತಾ ಅಂದ್ರೆ ಹುಮಾಯೂನ್ಗೆ, ನೀನ್ ಯಾಕೆ ಕನ್ವರ್ಟ್ ಆಗ್ಬಾರ್ದು ಶಿಯಾಗೆ, ಸುನ್ನಿಂದ ಈ ಶಿಯಾ ಕನ್ವರ್ಟ್. ಬಟ್ ಸಮ್ how ಇವನ್ ಹೇಳ್ತಾ ಸಾಧ್ಯನೇ ಇಲ್ಲ, ನಾನು ಇದ್ರಲ್ಲೇ ಇರ್ತೀನಿ ಅಂತ. ಹಾಗೆ ಹೀಗೆ ಮಾಡಿ ಇವ್ನು ಸುನ್ನಿಯಾಗೆ ಇರ್ತಾನೆ. ಅಂಡ್ ಬಟ್ ಆದ್ರೂ ಸಹಿತ ಅವ್ನು ಹೆಲ್ಪ್ ಮಾಡ್ತಾ ಹೋದ ಬೈ ಸೆಂಡಿಂಗ್ his army. ಯಾರು? ಆ ವ್ಯಕ್ತಿ. ಇವನ್ ಅಲ್ಲಿ ಹೋಗಿದ್ದಕ್ಕೆ ಏನಾಗ್ತಾ ಹೋಯ್ತು ಅಂತಂದ್ರೆ, ಯಾರು ನಮ್ಮ ಹುಮಾಯೂನ್ ಅಲ್ಲಿ ಹೋಗಿದ್ದಕ್ಕೆ a new style of painting was introduced to this country, Bihari school of painting ಅಂತ ಕರಿತಾ ಹೋಗ್ತೀವಿ. ಅದು ಕೆ ಎಸ್ ಫಸ್ಟ್ ಟೈಮ್ ನಡೀತಲ್ಲ ಎಕ್ಸಾಮ್ ಆಗಸ್ಟ್ ಅಲ್ಲಿ, ಅವಾಗ ಕ್ವಶನ್ ಕೇಳಿದ್ದೆ ಅದನ್ನ, ಬಿಹಾಸಿ ಸ್ಕೂಲ್ ಆಫ್ ಪೇಂಟಿಂಗ್. ಅದ್ ನಿಮಗಿದೆ ನೆಕ್ಸ್ಟ್ ಬರ್ತಾ ಹೋಗುತ್ತಾ, ಇದನ್ನ ಯಾರು ಪರಿಚಯ ಮಾಡಿದ್ರು ಅಂತೇಳಿ. It was introduced during the period of Humayun, but ಬರೀ ಎಂಟು ತಿಂಗಳು ಅಷ್ಟೇ ಇರುತ್ತೆ. ಆಮೇಲೆ ಅಕ್ಬರ್ ಬರ್ತಾ ಹೋಗ್ತಾನೆ. ತುಂಬಾ ಜನ ಅಕ್ಬರಿ ಮಾರ್ಕ್ ಮಾಡಿ ಬಂದ್ಬಿಟ್ಟಿದ್ರು, ಬಟ್ ಆಕ್ಚುಲಿ ಬಂದಿದ್ದು ಯಾರ ಕಾಲದಲ್ಲಿ ಅಂದ್ರೆ ಹುಮಾಯೂನ್. ಅವನೇ ಕರ್ಕೊಂಡ್ ಬರ್ತಾನೆ ಅಲ್ಲಿಂದ, ಸರ್ಹಿಂದ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತಾ ಹೋಗ್ತಾನೆ. So those stories are there. Then next ಇದ್ರಲ್ಲಿ ಬರುವಂತದ್ದು. So this is what the Humayun ಅಂತ ಕರಿತಾ ಹೋಗ್ತೀವಿ.